ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ vidyasirinadusharath ಚಾನಲ್ಗೆ. ಇವತ್ತು ನಾವು ಇಲ್ಲಿ ಮದ್ದಾನೇಶ್ವರ ಸ್ವಾಮಿಯ ಮಠದಲ್ಲಿ ಇದ್ದೇವೆ. ಇಲ್ಲಿ ಗವಿಯ ಒಳಗೆ ಹೋಗಿ ಒಂದಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಗವಿಯ ಒಳಗಡೆ ಏನೇನು ಇರ್ಬೋದು ಅನ್ನೋ ಭಾಳಷ್ಟು ಕುತೂಹಲ ಇದೆ. ಬನ್ನಿ ನೋಡಿ ಬರೋಣ.
ಹಿಂದ ಆ ಕಡೆ ಅಲ್ಲಿ ಕುರಿ ಬಿಡುತ್ತಲ್ಲ, ಅಲ್ಲದ ಬಾವಿ ಎಲ್ಲ ಅಲ್ಲಿ ಹೊರ ಒಂದು ದಾರಿ ಐತಿ.
ಒಟ್ಟ ಅಲ್ಲಿ ನಾವು ಟ್ರ್ಯಾಕ್ಟರ್ ಅಂತ ಇತ್ತು ನಮ್ ಜಗದಂತೇಳಿ ಅಲ್ಲಿ ಹೇಳ್ಬೇಕು ನಾವು.
ಹಾ.
ನಡ್ರಿ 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 ನಡ್ರಿ.
ಇಲ್ಲಿ ನೋಡಿ ಬಂದ್ರೆ ಅಣ್ಣ ಅಲ್ಲ, ಹಾ,
ನೋಡಿ ಬಂದಾರ.
ನನಗ ರಗಡ ತಾರ ಗುಟ್ಟ ಅಡ್ಡಾಡ್ ಗುಡದ ಈಗ ಹೋಗ್ ನೋಡ್ಬೇಕು ಅನ್ನೋದು.
ಆ ಕಡೆಗೆ ಏನಾಗ್ತತಿ, ಈ ಕಡೆಗೆ ಯಾಕೆ ಏನಿಲ್ಲ.
ಏನಲ್ಲ ಬಣ್ಣ ಗೋವಾಡ್ ಲಾಸ್ಟ್ ಅದು.
ಇಲ್ಲೇ ಉಚ್ಚಂಗಿ ದುರ್ಗಕ್ಕೆ ಹೋಗತ್ತೆ ಅಣ್ಣ ಇದು ರೋಡ್, ಇದು ಈಗಿನ ಗವಿ ಇಲ್ಲ.
ಎಲ್ಲ ಬಣ್ಣ ಅವಾಗ ಇದ್ವು ಬಣ್ಣ, ಅವಾಗ ಇದ್ವು ಅಂತ ಈಗೆಲ್ಲ ಅವು.
ಮತ್ತೆ ಹೇಳ್ತಾರಲ್ಲ ಉಚ್ಚಂಗಿ ದುರ್ಗದವರೆಗೆ ಐತಿ. ಹಾ ಹಾಂ ಹಾಂ ಇಲ್ಲ ಇಲ್ಲಿ ಏನೋ ಬಿಟ್ಟದ್ರಂತೆ ಉಚ್ಚಂಗಿ ದುರ್ಗದಾಗ ಗುಡ್ಡದ ಮೇಲೆ ಹೋಗಿ ಕೂಗಿತ್ತಂತಲ್ಲ ಏನ.
ಅವಾಗ ಇದ್ವು ಬಣ್ಣ, ಈಗ.
ಎದ್ದಾಳು ಎದ್ದು ಹೋಗಕ್ಕೆ ಹೋಗಂಗಲ್ಲ, ಇಲ್ಲಿ ಬಕ್ಕಿಂದ ಹೋಗ್ಬೇಕು.
ಇಲ್ಲ ಐತಲ್ಲ, ಇಲ್ಲಿ ಒಂದು ರೂಟ್
ಏ ಅದಲ್ಲ ಬಾರ್ರಿ.
ಅಲ್ಲ ಬಾರಿ, ಅಲ್ಲಿ ಬಾವಿ ರೂಟ್ ಅವು. ಅಲ್ಲಿಂದ ಲೆಟರ್ ಉಂಡಿ ರೂಟ್ ನೋಡಲ್ಲ ಲೆಟರ್. ಏ ಅಲ್ಲಿ ಬಾರ್ರಿ, ಇಲ್ಲಿ ಐತಿ ಹೋಗಾನು. ತೂ ಬಾರ್ರಿ, ಇಲ್ಲಿ ಐತಿ ರೂಟಿಗೆ ಹೋಗೋಣ.
ಇದೆಲ್ಲ ಗುಡಿಯಕ್
ಏ ಇಲ್ಲ ತಡಿಯೋ. ಮುಂದೆ ಬಾರೋ ಅಣ್ಣ. ಬಗ್ಗ ಬಗ್ರ.
ಫುಲ್ಲು ಜಳ ಯಾವ ಥರ ಇದೆ.
ಸರಿ ಮುಂದೆ ನಡಿ. ಹೇಳ್ತೀನಿ ನಡಿ, ವಿಶೇಷ ಐತೆ ಅಲ್ಲಿ. ಕುತ್ಕೋ, ಕಟ್ಟದವು ಕಟ್ಟದ ಕುತ್ಕೋ, ಈಗ ಅದ ಒಂದು 2 ನಿಮಿಷ.
ಮಕ
ಬಾವಿ ಇದೆ. ಮುಂದೆ ನಡಿ.
ನೀರು ಐತಿ. ನಾವಲ್ಲೇ.
ಬಾ ಇಲ್ಲಿ. ಮತ್ತೆ ಫೋನ್ ಹಿಡ್ಕೊಂಡಿದ್ದೆ ನಾನು.
ಇಲ್ಲಿ ನೋಡಿ, ನೋಡ್ಬೋದು ಗುಹೆಯ ಒಳಗಡೆ ಬಾವಲಿಗಳು ನೋಡ್ರಿ ಯಾವ ಥರ ಇದಾವೆ ನೋಡ್ರಿ.
ಜೋಳ.
ಅಥವಾ ಕಾಲು
ಜರಿತಾರೆ ಅಂತ.
ಜರ್ತ್ರ.
ನೀರು ಫುಲ್ ಐತಿ.
ಹ್ಞೂ, ತುಂಬ್ಕೊರು. ಹಿಡಿವೆ ಹಾಕೊಂಡ್ರಿ, ಹಿಡಿವೆ ಆಗಲ್ಲ.
ಆಗ್ತೈತಲ್ರಿ.
ಮಾಡಿದ್ರೆ ಆಗತ್ ಬಾಬಾ.
ಹ್ಞೂ, ನಮ್ಮ ಆಳೆಲ್ಲ ಓಡಿಸ್ತಲ್ಲ.
ಏನ್ ನಾವು ಟಾರ್ಚ್ ಹಚ್ಕೊಂಡು ವಿಡಿಯೋ ಮಾಡ್ಕೊಂಡ್ ಬಂದ್ಬೇಕು.
ನನ್ನ ಮಗ ಕಾಣತ್ತಾನ ಅಲ್ಲ, ನಾನು ಕರಗದಿನ ಇದು ಕತ್ಲೈತಿ ಅದಕ್ಕೆ.
ಏನೋ ಜಡಿ ಐತಂತಾರಣ, ಐತ ಅಲ್ಲಿ ಕಾಣಿಸ್ತತ?
ಐತಿ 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 ಐತಿ
ಜಡಿ ಐತ?
ಏನೈತ್ರಿ?
ಜಡಿ ಜಡಿ ಬೆಳೆದತ್ತಂತ ಒಳಗೆ, ಬಾವಿ ಒಳಗೆ.
ಐತಿ.
ಅಲ್ಲಿ ಒಳಗೈತಲ್ರಿ ಮುಂದೆ ಮುಂದೈತೆ.
ಕಡತ್ ಕಡತ್ ಬೋಸ್ ತೆಗೆದು ಕೊಡಕ್ ಬರಲ್ಲ ಅಂತ ಐತಿ ನೋಡಿ, ಜಡಿ ಐತಿ ಇಲ್ಲಿ ಎಲ್ಲ.
ಕಾಣಿಸ್ತತ್ರ? ಇಲ್ಲಿ ನೋಡಿ, ಗುಹೆ ಒಳಗಡೆ ಇರುವಂತ ಬಾವಿ ಇದು. ನೋಡ್ರಿ, ಎಷ್ಟೊಂದು ನೀರಿದಾವೆ ಬಾವಿ ಒಳಗಡೆ.
ಇವನ್ ತೊಗೊಂಡಿವಲ್ಲ.
ಜಳ ನೋಡಿದ್ವಿ. ಅದೊಂದು ತುಂಬು, ಮೂರು ಬಾಟ್ಲಿ ತುಂಬ ಅಂದಿಲ್ಲ ನೀನು.
ಏ, ಇನ್ನೊಂದ್ ಬಾವಿಗೆ ಹೋಗ್ಬೇಕು. ಮೂರ್ ಬಾವಿ ಮೂರ್ ನೀರು.
ಸಾಕು ನಡಿ ಮರ. ಮೂರು ಬಾವಿ ಇಲ್ಲಿ ಒಂದ, ಅದು ಇದು ಒಂದ.
ಎಲ್ಲ ಮುಚ್ಚಿ ಹೋಗಿದಾವ ಬಾವಿಗಳೆಲ್ಲ.
ಎಲ್ಲ ಮುಚ್ಚವ,
ಎಷ್ಟಲ್ಲಿ ಬರ್ತಾರ ರಾಮಾಚಾರಿ?
ಅಡ್ಡಾಡಂಗಿಲ್ಲ ಅವ್ರು ಇಲ್ಲಿ ಬಂದು.
ಎಲ್ಲಿ ಒಂದೇನಿಲ್ಲ ಅಂತಂದ್ರೆ ನೀರು ಇಷ್ಟಕ್ಕೊಂದಿದೆ ಒಳಗಡೆ ಅಂದ್ರೆ.
ನಾನು ಮೂರನೇ ಸಲ ಗುಡಿ ಅಡ್ಡಾಡಕತ್ತೀನಿ ನಾನು.
ಆ ಬೆಟ್ಟದ ಮೇಲೆ ಹಂಗೆ ಹೋಗ್ತೀವಲ್ಲ ಮೇಸ್ತ್ರಿ,
ಹಾಂ,
ಹ್ಞೂ,
ಅಲ್ಲಿ ಗುಡ್ದ ನೋಡ್ಮ ನೀರು ಅಂತ ಗುಡ್ಡ ಐತಿ, ಅಂತ ಗುಡ್ಡದ ತಲೆ ಮೇಲೆ ನೀರು ಐತಿ.
ಹೌದಾ?
ಬೆಟ್ಟದ ಮೇಲೆ ಅನ್ನೋದ.
ನೋಡಿ, ನಾ ಹೊಳಲಮ್ಮ ಗುಡಿ ಆತ ಅದ.
ಇದು ಬಾಳ ಒಳೆಯಕೈತೇನು ಬಾಬಾ ಇದು?
ಹಾಂ,
ಬೆಟ್ಟದ ಮೇಲೆ ನೋಡಿ ನಂಗೆ ದಕ್ಕಾಗಿದ್ದು ನಾನು.
ಹ್ಞೂ,
ಅದಕ್ಕೆ ನಾಳೆ ಅಲ್ಲಿ ಹೋಗೋದಪ್ಪ, ನೋಡೋರ್ ನೋಡೋರ್ ನೋಡ್ಲಿ ಅಂತ ಅದಕ್ಕೆ ಇದು ಮಾಡತ್ತಿದ್ದೆ. ಹ್ಞೂ, ಸಾಕು, ಎರಡ ಸಾಕು.
ನನ್ನ ಫೋನ್ ತಾಲಿ ವಿಡಿಯೋ ಮಾಡ್ತೀನಿ ನಾನು ಇಲ್ಲೇ ಹಂಗೆ ಸ್ವಲ್ಪ.
ಹಂಗಾರ ಅದೊಂದು ಬಾಟ್ಲಿ ತಾ, ನಾ ತುಂಬ ಹೊತ್ನಾಗ ನೀ ವಿಡಿಯೋ ಮಾಡ್ಕೊ ಅಂದ್ರೆ ನಿನ್ಗೂ ಸ್ವಲ್ಪ ನೋಡಿದ್ದು ಲೈಕ್ ಆಗುತ್ತೆ.
ಹಾಂ, ತೋ ಇದನ್ನು ಇದನ್ನು ಕೊಟ್ರಿ ನೀವು.
ವಿಡಿಯೋ ಮಾಡ್ಕೊ ಈಗ.
ಕಡೆ ಅದ್ರ ರಿಕವರಿ.
ಅಂದ್ರೆ ಗೊತ್ತಾಗಲ್ಲ ಒಂದಿಷ್ಟು.
ಈ ಜಗ್ಗೊಳಕತೈತಿ ಇದು ಬಾವಿ.
ಹ್ಞೂ,
ಈಗ ಸೊಡದ್ ನೋಡ್ತೀನಿ. ಈಜ ಬರಂಗಿಲ್ಲ.
ಏನು ಸಿಹಿ ನೀರೇ ಉಪ್ಪು ನೀರು ಹಿಡಿದು?
ಏನೈತೆ ಸರ್ ಅದು?
ಸಿಹಿ ನೀರು.
ಸಿಹಿ ನೀರು
ಹ್ಞೂ,
ನೋಡ್ರಿ ಫೋನು
ಹಾಯ್, ನಿನ್ನ ಕೈ ಹಸಿದು.
ತಗೊಂಡು ನೋಡ್ರಿ ನೀರು ಚೆಕ್ ಮಾಡೇ ಬಿಡ್ರಿ, ನಾವು ಮಾಡಿವಿ ಅಂತ ನೀವೇ ಬಿಡ್ತೀರಿ ಯಾಕೆ?
ತಡಿ ತಡಿ.
ಐತಿ, ಒಂದು ಸ್ವಲ್ಪ ಸಿಹಿ ಐತಿ.
ಅಂದ್ರೆ ನೀರು ಬಳಕೆ ಇಲ್ಲ, ಅದಕ್ಕೆ ಹಂಗೈತೆ ಮಸ್ತ್.
ಹ್ಞೂ ಹ್ಞೂ ಅಲ್ಲಿ ಯೂಸ್ ಮಾಡಲ್ಲ ನೀರು ಇಲ್ಲಿ ಯಾರು.
ಹಾ, ಅದ್ರ ಫಾಲ್ಟ್ ಅದು, ಮತ್ತೊಂದು ಏನಿಲ್ಲ.
ಬ್ರೈಟ್ನೆಸ್ ಹೇಳ ಒಂದು ಟಾರ್ಚ್ ಹಚ್ಚಿನ.
ಟಾರ್ಚ್.
ಹಿಂಗ ಜಾತ್ರೆ ಇದ್ದಾಗ ಅಷ್ಟೇ ಬರೋದು ಗವಿ ಒಳಗೆ ಜನ, ಮಾಮೂಲಿ ದಿನದಾಗ ಯಾರು ಬರಲ್ಲ ಗವಿ ಒಳಗೆ.
ಹಾ, ಇಲ್ಲ ಯಾರು ಬರ್ಬೇಕಿಲ್ಲ ಅಲ್ಲಿ, ಜನನೇ ಇರೋದಿಲ್ಲ ಇಲ್ಲಿ.
ಹ್ಞೂ
ನಾವು ಅಮಾಸ್ಕೊಂಡ್ ಬರ್ತೀವಿ, ಯಾರು ಇರುತ್ತಲ್ಲ ಇಲ್ಲಿ, ಕಾಯಂ ಬರ್ತೀವಲ್ಲ ಅಮಾಸ್ಕೊಮ್ಮೆ.
ಹ್ಞೂ ಹ್ಞೂ ಹ್ಞೂ
ಈಗ ವಿಶೇಷ ಜನ ಬಂದಿರುತ್ತಲ್ಲ, ನೋಡ್ಬೇಕು ಅನ್ನೋ ಆಸೆ.
ಇಂಥ ಹೊತ್ನಾಗ ಬಂದು ನೋಡಿದ್ರೆ ನೋಡ್ದಂಗೆ ಗವಿ ಒಳಗೆ.
ಹೌದೌದು, ಅದು ಜನ ಇರುತ್ತಲ್ಲ, ಭಯ ಇರೋದಿಲ್ಲ.
ಹಾಂ
ಅವಾಗಾದ್ರೆ ಭಯ ಅನಿಸುತ್ತ.
ಹ್ಞೂ ಹ್ಞೂ
ಸಾಕ್ ಬರ್ರಿ. ಕಾಲ್ ಜರಿತಾವ, ಕಾಲ್ ಜರಿತಾವ್ರಿ.
ಸ್ವಲ್ಪ ಸಣ್ಣ
ಓ, ನಮ್ದು ಸ್ಟ್ರಕ್ ಹಾಕೊಂಡೈತ್ ಫೋನು.
ಏ ಟ್ರಾಕ್ ನೋಡಲಿ, ಹೌದಾ?
ನೋಡದು ವರ್ಕ್ ಆಗೋದದ.
ಟಾರ್ಚ್ ಹತ್ಲಾರ್ದ ನೀವು ವಿಡಿಯೋ ಮಾಡತ್ತೀರಿ.
ಅಲ್ವ
ನನ್ನ ಪ್ಯಾಂಟ್ ರಜ್ಜಿಟ್ಟು ಹೋಗ್ ನೋಡಿಲ್ಲ. ನಾಳೆ ಇದು ಜೆಂಡಾ ಕುಡ್ದಂಗ ಇದೊಂದು ಪ್ಯಾಂಟ್ ಹೊಸ ಇರೋದು ನಮ್ದು.
ನೋಡಲಿ
ಹೋಲ್ ಬಿಡು, ಇದನ್ನ ಕೊಡ್ರಿ.
ಜೆಂಡಾಕ್ ಹೋಗ್ಬೇಕಾರೆ ಹೆಂಗ?
ನೋಡು ನೋಡುದು.
ಬರ್ರಿ ಬರ್ರಿ.
ಯೋ ಸಿಳೆ ಬಿದ್ದಾವ ನೋಡುತ್ತಳ.
ತಮ್ಮ ಇಲ್ಲ.
ಬ್ಯಾಟ್ರಿ ಬಿಡ್ಬಾ ಅಣ್ಣ, ಬ್ಯಾಟ್ರಿ ಬಿಟ್ಟಂಗೆಲ್ಲ ಎದ್ದೇಳ್ತಾವ ಅಣ್ಣ.
ಅಣ್ಣ, ಕಣ್ಣಿಗೆ ಬರ್ತಾವಣ.
ಅಣ್ಣ, ಬ್ಯಾಟ್ರಿ ಬಿಟ್ಟಂಗೆಲ್ಲ ಎದ್ದೇಳ್ತಾವ ಮ್ಯಾಗ.
ಕಾಲು ಭಾರಿ ಜಾರ್ತಾವ ಬಾವಿ ಹತ್ರ.
ಇವ ನಾವು ಹೊರ ಬರ್ತೀನಿ ತಡಿ.
ಕಲ್ಲು ಹಾಕಿರ್ಬೇಕು ಜನರು. ಆ ಜಾರಿ ಬೀಳ್ತಾರ ಅನ್ನೋದು ಬೇರೆ ಐತಲ್ಲ, ಮುಚ್ಚಿರೋದು ನೀರು.
ಯಪ್ಪ, ಇದು ಕುಂದ್ರ ಪ್ಲೇಸ್ ಅಲ್ಲಿ ನಡೀದು.
ತಡಿ, ಅವ ಅಲ್ಲ ವಿಡಿಯೋ ಮಾಡತ್ತ ನಾನು ನೋಡಿ ಸ್ವಲ್ಪ.
ಏನ್ ಕಾಣಲ್ಲ ಕತ್ತಲ್ದಾಗ.
ಮತ್ತೆ ಅದು ವಿಡಿಯೋ ಮಾಡ್ರಿ ನೀವು.
ಟಾರ್ಚ್ ಆರತ್ ನಂದು.
ಕನಕಪ್ಪಲ್ ಇದ್ರ ಬರಕತೈತಿ, ಹಿಂಗ್ ಸರಿ ಬರ್ರಿ.
ಅಮ್ಮ.
ಟಾರ್ಚ್ ಹಾಕಾರ್ತವ ನಮ್ಗೆ.
ಹ್ಮ್, ಬರ್ರಿ.
ಅಲ್ಲಿ ಹೆಂಗ್ ಇಳೆ ಬಿದ್ದಾವ ನೋಡ್ರಿ, ಎಷ್ಟು ಕಪಡಿಗಳು.
ಹೌದ್ರಿ.
ಹಾಂ ಹಾಂ ಹಂಗೆ ಹಂಗೆ ಎದ್ದು ಬಿಡ್ತಾವು.
ಏ ಹಿಡಿಬೇಡ್ರಿ ಸರ, ಪಕ್ಕಕ್ಕೆ ಬರ್ತಾನಂತ.
ಎಷ್ಟು ಬೊಬ್ಬೊಬ್ಬ ಒಳಗೆ ಗಾಳಿ ಇಲ್ಲ ಏನಿಲ್ಲ, ಹೆಂಗೆ ಯೋಸಿದಾವ ನೋಡ್ರಿ ಇಲ್ಲಿ ಒಳಗೆ.
ಬಾರ ಇಲ್ಲದವ್ರೇ ಕನಕಪ್ರಿ. ಆ ರೂಟ್ ಬೇರೆ ಐತದು.
ಹೌದಿಲ್ಲ?
ವಿಡಿಯೋ ಮಾಡು.
ಏ ಯಾವ ಬರ್ಲಿ, ಹೋಗೋಣ ನೋಡ್ರಿ.
ಜಳ ಜಳ ಹೊಡ್ಯಾಕೈತಲ್ಲ.
ಏ, ಬರ್ತಿರಲ್ಲಪ್ಪ, ನಾ
ನಡಿ ಮತ್ತೆ.
ತಿರ್ಗಾ ತಿರ್ಗಾ ಸಾಕಾತೆ.
ಅಲ್ಲಿ
ಅದು ಎಲ್ಲಿ ಹೋಗ್ಬೇಕು ನನಗ ಲೆಕ್ಕ ಹಿಡಿವಲ್ದು ಇವತ್ತ.
ಹಾ, ನಾ ದೇವೇನಾರ ಕರ್ಕೊಂಬರಕತ್ತಾರ.
ಇಲ್ಲೊಂದು ದಾರಿ ಐತ್ ನೋಡ್ರಿ, ಎಲ್ಲಿಗೆ ಹೋಗ್ತಾ?
ಅದ ಹಂಗ ಹೊರ ಬರೋದ, ಹಂಗ ಹೊರ ಬರೋದ ಆ ಕಡೆಗೆ
ಹಾಂ, ಹೊರಗೆ.
ಹಾ,
ಗುಡಿಯಾಗ ಬರ್ತದ ಅದು.
ಹಾಂ ಹಾಂ ಹಾಂ
ಗುಡಿ ನೋಡ್ದಂಗ ಆಗತ್ ಬಾ.
ಮೇಸ್ತ್ರಿ, ಗುಡಿ ಹತ್ರ ಅಲ್ಲೇ ಆಗಲೇ ಹೊರಗೆ ಹೋಗ್ಬಿಡಣ.
ಹ್ಞೂ ಹಾಂ, ನಡಿ ನಡಿ.
ಬಸ್ಕೊಂಡು ಹೋಗೋಣ.
ನಡ್ರಿ ಹಂಗಾರ.
ಇದೆಲ್ಲಿ ಹೊರಗೆ ಹೋಗ್ತದ್ರ ದಾರಿ ಇದು?
ಹಾಂ, ಹೊರಗೆ ಹೋಗ ಸರ್.
ಇಲ್ಲಿ ಹೋಗತ್ತಣ ಇದು ಗುಡ್ಯಾಗ, ಗುಡ್ಯಾಗ ಹೋಗತ್ತ ಒಳಗ.
ಹಾಂ, ಅದ ಅಲ್ಲಿಗೆ ಬಂದಿಲ್ಲ ಗವಿ, ಅಲ್ಲಿ ಬರ್ತೈತಲ್ಲ ಒಳಗೆ.
ಹಾ,
ಏಯ್, ಅಲ್ಲಿ ಯಾಕೆ ಹೋಗಿ?
ಹಿಂದ್ ಸರ್ದು ಬಿಡ್ರಿ.
ಇಲ್ಲಿ ಬಾರು.
ಇಲ್ಲ, ಗುಡಿ ಒಳಗೆ ಬರ್ರಿ ಹೋಗನ್ರಿ, ಎಲ್ಲಿ ಯಾಕೆ ಹೋಗ್ಕಿರ್ ಮತ್ತೆ ಸುಮ್ಮನೆ.
ಗುಡಿ ಒಳಗೆ ಹೋದ್ರೆ
ಬಿಡ್ತಂತೆ.
ಗುಡಿ ಒಳಗ್ ಹೋಗೋಣ ನಾನು. ಎಲ್ಲ ಪ್ಲೇಸ್ ಇಲ್ಲ.
ಏ, ಇದು ಕಾರ್ಗಿಲ್ ಇದ್ದಂಗ ಆತ್ ಬಿಡಿ, ಈ ತರ ಬದ್ರ ಇದು.
ಸಣ್ಣ.
ಏಯ್
ಬಗ್ಗ ಬಗ್ಗ.
ಹಿಂಗ್ ಎಲ್ಲಿ ಹೋಗತ್ತ ದಾರಿ ನೋಡ್ಬೇಕಿದು. ಇದು ಹಿಂಗ್ ಎಲ್ಲಿ ಹೋಗತ್ತ ದಾರಿ ನೋಡ್ಬೇಕಿದು ಒಂದು ಕಣ್ಕಪ್ಲಿ
ಏ ಕನಕಪ್ಲಿ ಭಾಳ ಅದ್ರಿ.
ಎಲ್ಲಿ
ಭಾಳ ಅದಾವು.
ಅತ್ತಾಗ ಏನಿಲ್ಲ, ದಾರಿ ಬಂದೈತೆ ಅದಲ್ಲಿ.
ಅಷ್ಟ ಬಿಡಪ್ಪ, ಅಲ್ಲಿ ಗೋಡೆ ಐತಲ್ಲ, ಅಲ್ಲಿ ಸ್ಟಾಪ್ ಐತದ.
ಗಾಡಿ ಐತಿ, ಬಂದೈತೆ ಅದ.
ಇಲ್ಲೆಲ್ಲ ಕುದುರೆ ಏನ ಕಟ್ತದ್ರ ಅಂತ ನೋಡಿ ಇಲ್ಲೆಲ್ಲ ಅವಾಗೆಲ್ಲ.
ಹಾ,
ಕುದುರೆ ಕಿದಿರಿ
ಹಾಂ, ಕುದುರೆಗಳ್ನ,
ತಳಗಿಡಿ.
ಕಟ್ತಿದ್ರಂತ ಇಲ್ಲಿ.
ದನಗಳು.
ನಂದೇ ಅರೆ ಬಾ ಹೋಗಂ ಬಾ.
ಲಾಸ್ಟ್.
ಪ್ಯಾಂಟ್ ನಿಂದೆಲ್ಲ
ಹ್ಞೂ ಸರ್, ಈ ಕಡೆ.
ಯಾರ ಬೇಡ ಅಂತಾರ ನಮ್ಮನ್ನ.
ಏ ತಡಿ ಬೇ ಸಣ್ಣ. ನಮ್ಮ ಟಾರ್ಚ್ ಹಚ್ಚಿ ಹಿಡಿಯೋಣ ಆಗಲ್ಲ.
ಅವ್ರ
ನಮ್ದು ಅಕ್ಕ ಐತ್ ನೋಡಲ್ಲ.
ನಂದು ಆಗಲ್ಲ.
ಹ್ಞೂ
ಸೈಡ್ ಸೈಡ್
ಇದು ಕಲ್ಲದ ಮಟ್ಟಿ ಐತಿ.
ಬತ್ ನೋಡ್ರಿ.
ಬಗ್ಗೆ ಅದು. ನಾ ಎದ್ದಿನ ನಡಂಗಿಲ್ಲ. ಈ ಹುಡುಗಿನ ಐತಿಗಳು ಬಸರಿದ್ದೆ ಲೆಕ್ಕ.
ಅಬ್ಬಬ್ಬಾ, ಜಳ ಜಳ ಬಡಿತ.
ನಡಿ.
ಅಬ್ಬಬ್ಬಾ.
ಯಾಕೆ ಬಡೀತ್ರಿ ತಲೆಗೆ?
ತಲೆ ಬಡಿಯಲ್ಲ ಬಿಡ್ರಿ ಇಲ್ಲಿ ಬಗ್ಗ.
ಹಾ, ಬಗ್ಗಬೇಕ್ರಿ.
ಆ? ಬಂತು ಗುಡಿ.
ಬಗ್ಗ್ರಿ.
ನಮ್ ಬಗ್ಗಿನಪ್ಪ, ಇಲ್ಲೊಂದೈತಿ.
ಹಾ.
ಗುಡಿ ಒಳಗೆ ಹೋಗ್ಬೇಕು, ಇಲ್ಲೇ ಹೋಗ್ಬೇಕು, ಇದ ಹೋಗೋದು ಹೊರಗ.
ಇದಾವ್ರಿ, ಓ ಗುಡಿ ಒಳಗೆ ಹೋಗೋದವ್ರಿ, ಇದ ದಾರಿ.
ಮತ್ತೆ ಇಲ್ಲಂದ ಐತೆ ಅಂದ್ರೆ ಏನ್ ಹೇಳ್ಬೇಕು ನಿಮ್ಗ?
ಗುಡಿಯಾಗ ನೋಡಿ ಈಗ ಸೀದಾ ಐತೆ.
ಕಪ್ಪಿಗಳು ಬಂದಂಗ ಬರಲ್ಲ.
ಗುಡಿ ಒಳಕ್ ಬಂದ್ ನೋಡಪ್ಪ ಅಲ್ಲಿ ನಡ ಗುಡಿ ಒಳಕ್ ಮಕಂದ್ ಉಳ್ಳಾಡ್ಕೊಂಬರಕ್ ಹೋದ್ರಾಗ ಹಂಗಾಗೈತ್ ಬಿಲ್ಲ ನಮ್ಮ ಪರಿಸ್ಥಿತಿ.
ಹೊರಗಡೆಗೆ ಹೋಗೋ ದಾರಿ ಇದೆ ಒಂದು. ಈಗ ಗುಹೆಯಿಂದ ಹೊರಗಡೆ ಬರ್ತಾ ಇದ್ದೇವೆ. ಮದ್ದಾನೇಶ್ವರ ಸ್ವಾಮಿಯ ಮಠದ ಒಳಗಡೆ ಗುಹೆನೆಲ್ಲ ಸುತ್ತರ್ಕೊಂಡ್ಬಿಟ್ಟು ಈಗ ಹೊರಗಡೆ ಬರ್ತಾ ಇದ್ದೇವೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ತಮಗೆಲ್ಲ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ದಯವಿಟ್ಟು ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಗುಹೆ ಒಳಗಡೆ ಹೋದಂಥ ಅನುಭವ ತಿಳಿಸಿದ್ದೇನೆ. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.